ಇದರಲ್ಲಿ ಇದು ನನಗನ್ಸಿದ್ದು ಅಂದ್ರೆ ತುಂಬಾ ಅದ್ಭುತವಾದ ಸಿನಿಮಾ ಇದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನಮ್ಮ ತರುಣ್ ಡೈರೆಕ್ಷನ್ ಆಗ್ಬೋದು ಗಣೇಶ್ ಅವರ ಕಥೆ ಆಗ್ಬೋದು ವಾಸ್ತಿ ಅವರ ಡೈಲಾಗ್ ಆಗ್ಬೋದು ದರ್ಶನ್ ಸರ್ ಆಕ್ಟಿಂಗು ಇಡೀ ಸಿನಿಮಾನ ಒಂದು ಫೈಟ್ ಬರುತ್ತೆ ಹಿಂಗೆ ಹೊತ್ಕೊಂಡಿದ್ದಾರೆ ಆ ಹೆಂಗ್ ಹೊತ್ಕೊಂಡಿದ್ದಾರೆ ಆ ಫೈಟಲ್ಲಿ ಒಬ್ಬ ವ್ಯಕ್ತಿನ ಹಂಗೆ ಇಡೀ ಸಿನಿಮಾನ ಹೊತ್ಕೊಂಡಿದ್ದಾರೆ ಆ ಡ್ಯಾಕ್ಷನ್ ಸೀಕ್ವೆನ್ಸ್ ಅಲ್ಲಿ ಫೆಂಟಾಸ್ಟಿಕ್ ಯಾರು ಮಾಡದಿರೋ ಧೈರ್ಯನ ಇದುವರೆಗೂ ಯಾರು ಮಾಡದಿರೋ ಧೈರ್ಯನ ತುಂಬಾ ವರ್ಷಗಳಿಂದ ಬೇರೆ ಭಾಷೆಗಳನ್ನ ಹೇಳ್ತಿದ್ದೀವಿ ಕನ್ನಡದಲ್ಲಿ ಬೇರೆ ಕಡೆ ಬರ್ತಾ ಇದೆ ಸಿನಿಮಾಗಳು ಅಂತ ಕಂಟೆಂಟ್ ಜೊತೆಗೆ ಒಂದು ಅದ್ಭುತವಾದ ಮಾಸ್ ಮತ್ತೆ ಕಮರ್ಷಿಯಲ್ ಸಿನಿಮಾ ನೆಕ್ಸ್ಟ್ ಲೆವೆಲ್ಗೆ ತರೋಣ್ ಡಿಸೈನ್ ಮಾಡಿದ್ದಾರೆ ಕೊರಿಯೋಗ್ರಫ್ ಮಾಡಿದ್ದಾರೆ ಇಡೀ ಸಿನಿಮಾ ಗ್ರೇಟ್ ಸಿನಿಮಾ ಇವಾಗ ಖುಷಿ ಆಗುತ್ತೆ ಹೆಮ್ಮೆ ಆಗುತ್ತೆ ಆ್ಯಂಡ್ ದರ್ಶನ್ ಸರ್ ಮಾಡಿರೋದು ಈ ಸಿನಿಮಾನ ಬಿಕಾಸ್ ಭಾಳ ದೊಡ್ಡ ವಿಷಯ ಯಾಕೆಂದ್ರೆ ದೊಡ್ಡ ಮಟ್ಟಕ್ಕೆ ಬೀಚ್ ಆಗುತ್ತೆ ಅವ್ರು ಇಂಥ ಸಿನಿಮಾಗಳನ್ನ ಜಾಸ್ತಿ ಮಾಡಲಿ ಇಂಥ ಸಿನಿಮಾ ಹೆಚ್ಚು ಹೆಚ್ಚು ಬರಲಿ ಅವತ್ತೇನಾಗಿತ್ತು ನಾನು ಎಲ್ಲರೂ ಸತ್ತಂತೂ ಬದುಕಿದೀವಿ ಅಂತ ಆ ಮಾತು ಒಂದು ಲೈನ್ ಬರುತ್ತೆ ನಾನು ಆಲ್ರೆಡಿ ಸತ್ತಿದ್ದೀನಿ ಅಂತ ಯಾಕೆ ಅಂತ ಸಿನಿಮಾ ನೋಡಬೇಕು ಫಸ್ಟ್ ವಾಚ್ ಈ ಸಿನಿಮಾ ಹಂಡ್ರೆಡ್ ಕೋರ್ಸ್ ಕಂಗ್ರಾಚುಲೇಷನ್ ಎಲ್ಲರೂ ಕಂಗ್ರಾಚುಲೇಷನ್ ಮ್ಯೂಸಿಕ್ ಕೊರಿಯೋಗ್ರಫಿ ಆಕ್ಷನ್ ಸೀಕ್ವೆನ್ಸು ಅಂಡ್ ಎಲ್ಲರ ಪರ್ಫಾರ್ಮೆನ್ಸು ಅಂಡ್ ರಾಕೇನ್ ಸರ್ದು ಫ್ಯಾಂಟಾಸ್ಟಿಕ್ ಸರ್ ಒಂದು ದೊಡ್ಡ ಸಿನಿಮಾ ಮಾಡಿದೀರ ಕಂಗ್ರಾಚುಲೇಷನ್ ಸರ್ ಎಲ್ಲರೂ ಒಳ್ಳೇದಾಗಲಿ ಆಲ್ ದ ಬೆಸ್ಟ್ ಇದರಲ್ಲಿ ಇದು ನನಗನ್ಸಿದ್ದು ಅಂದರೆ ತುಂಬ ಅದ್ಭುತವಾದ ಸಿನಿಮಾ ಇದು ತುಂಬ ಚೆನ್ನಾಗಿ ಮಾಡಿದರೆ ನಮ್ಮ ತರುಣ್ನ ಡೈರೆಕ್ಷನ್ ಆಗ್ಬೋದು ಗಣೇಶ್ ಅವರ ಕತೆ ಆಗ್ಬೋದು ಮಾಸ್ತಿ ಅವರ ಡೈಲಾಗ್ ಆಗ್ಬೋದು ದರ್ಶನ್ ಸರ್ ಆ್ಯಕ್ಟಿಂಗು ಇಡೀ ಸಿನಿಮಾನ ಫೈಟ್ ಬರುತ್ತೆ ಹೊತ್ಕೊಂಡಿದ್ದಾರೆ ಹೆಂಗ ಹೊತ್ಕೊಂಡಿದ್ದಾರೆ ಆ ಫೈಟ್ ಅಲ್ಲಿ ಒಬ್ಬ ವ್ಯಕ್ತಿನ ಹಂಗೆ ಇಡೀ ಸಿನಿಮಾನ ಹೊತ್ಕೊಂಡಿದ್ದಾರೆ ಆ ಡ್ಯಾಕ್ಷನ್ ಸೀಕ್ವೆನ್ಸ್ ಅಲ್ಲಿ ಫೆಂಟಾಸ್ಟಿಕ್ ಯಾರು ಮಾಡದಿರೋ ಧೈರ್ಯನ ಇದುವರೆಗೂ ಯಾರು ಮಾಡದಿರೋ ಧೈರ್ಯನ ತುಂಬಾ ವರ್ಷಗಳಿಂದ ಬೇರೆ ಭಾಷೆಗಳಲ್ಲಿ ಹೇಳ್ತಿದ್ವಿ ತಮಿಳಲ್ಲಿ ಬೇರೆ ಕಡೆ ಬರ್ತಾಳು ಅಂತ ಕಂಟೆಂಟ್ ಜೊತೆಗೆ ಒಂದು ಅದ್ಭುತವಾದ ಮಾಸ್ ಕಮರ್ಷಿಯಲ್ ನೆಕ್ಸ್ಟ್ ತರುಣ್ ಡಿಸೈನ್ ಮಾಡಿದರೆ ಕೊರಫ್ ಮಾಡಿದಾರೆ ಗ್ರೇಟ್ ಖುಷಿ ಆಗುತ್ತೆ ಹೆಮ್ಮೆ ಆಗುತ್ತೆ ದರ್ಶನ್ ಸರ್ ಮಾಡಿರೋದು ಈ ಸಿನಿಮಾನ ಬಿಕಾಸ್ ಬಹಳ ದೊಡ್ಡ ವಿಷಯ ಯಾಕಂದ್ರೆ ದೊಡ್ಡ ಮಟ್ಟಕ್ಕೆ ಬೀಚ್ ಆಗುತ್ತೆ ಅವ್ರು ಇಂಥ ಸಿನಿಮಾಗಳನ್ನ ಜಾಸ್ತಿ ಮಾಡಲಿ ಇಂತಿಮಾ ಹೆಚ್ಚೆಚ್ಚು ಬರಲಿ ಅವತ್ತು ಏನಾಗಿತ್ತು ನಾವೆಲ್ಲರೂ ಸತ್ತಂತೂ ಬದುಕಿದೀವಿ ಅಂತ ಆ ಮಾತು ಒಂದು ಲೈನ್ ಬರುತ್ತೆ ಆಲ್ರೆಡಿ ಸತ್ತಿದ್ದೀನಿ ಅಂತ ಯಾಕೆ ಅಂತ ಸಿನಿಮಾ ನೋಡಬೇಕು ಫಸ್ಟ್ ವಾಚ್ ಈ ಸಿನಿಮಾ ಹಂಡ್ರೆಡ್ ಕೋರ್ಸ್ ಕಂಗ್ರಾಚುಲೇಷನ್ ಎಲ್ಲರೂ ಕಂಗ್ರಾಚುಲೇಷನ್ ಮ್ಯೂಸಿಕ್ ಕೊರಿಯೋಗ್ರಫಿ ಆಕ್ಷನ್ ಸೀಕ್ವೆನ್ಸು ಅಂಡ್ ಎಲ್ಲರ ಪರ್ಫಾರ್ಮೆನ್ಸು ಅಂಡ್ ರಾಕೈನ್ ಸರ್ ಇದು ಫೆಂಟಾಸ್ಟಿಕ್ ಸರ್ ಒಂದು ದೊಡ್ಡ ಸಿನಿಮಾ ಮಾಡಿದ್ದೀರಾ ಕಂಗ್ರಾಚುಲೇಷನ್ ಸರ್ ಎಲ್ಲರೂ ಒಳ್ಳೇದಾಗಲಿ ಆಲ್ ದ ಬೆಸ್ಟ್ ಥ್ಯಾಂಕ್ ಯು